Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವತ್ತು ಬೆಳ ಬೆಳಗ್ಗೆನೇ ನಾನು ಸ್ವಲ್ಪ ಬೀಟ್ರೋಟು ಮತ್ತು ರೈಸು ಎರಡು ಪ್ಯೂರಿ ಮಾಡಿದ್ದೆ, ಹಾಗಾಗಿ ಅದನ್ನೇ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಸ್ಕಿನ್ನು ಎಷ್ಟು ಚೇಂಜಸ್ ಕಾಣುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಚೇಂಜಸ್ ಕಾಣುತ್ತೆ ಫ್ರೆಂಡ್ಸ್. ಒಂದು ವೀಕ್ ಹಚ್ಚಿ ನೋಡಿ, ಒಂದು ಅಟ್ಲೀಸ್ಟ್ ಒಂದು ಫೈವ್ ಡೇಸ್ ಹಚ್ಚಿ ನೋಡಿ, ತುಂಬ ಅಂದರೆ ತುಂಬ ಸ್ಕಿನ್ನು ಗ್ಲೋನೆಸ್ ಬರುತ್ತೆ, ವೈಟ್ ಕಲರ್ ಕಾಣ್ತೀರಾ. ಮತ್ತು ಕಣ್ಣಿನ ಭಾಗ ಒಂದು ಕಲರು, ಫೇಸ್ ಒಂದು ಕಲರ್ ಇರುತ್ತೆ, ಕಣ್ಣಿನ ಸುತ್ತ ಡಾರ್ಕ್ ಇರುತ್ತೆ. ಅದೆಲ್ಲ ಹೋಗ್ಲಾಡಿಸಿ ಕಣ್ಣು ಮತ್ತು ಫೇಸು ಎಲ್ಲ ಒಂದೇ ಕಲರ್ ಕಾಣುತ್ತೆ. ಚೆನ್ನಾಗಿ ನೀವು ರಬ್ ಮಾಡಿ ಅಪ್ಲೈ ಮಾಡ್ತಾ ಬಂದರೆ ತುಂಬ ಸಾಫ್ಟಾಗಿ ರಬ್ ಮಾಡಿ ತುಂಬ ಚೆನ್ನಾಗಿದೆ friends. One of the best result ಕೊಡೋದಕ್ಕೆ ನಿಮ್ಮ ಸ್ಕಿನ್ಗೆ ಇದೊಂದೇ. ಬೇರೆ ಅದು ಇದು ಯಾವುದು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ ಕ್ರೀಮನ್ನು. ನೀವು ಡೈಲಿ ಯೂಸ್ಗೆ ಯಾವ್ದು ಕ್ರೀಮ್ ಅಪ್ಲೈ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ನಾನು ಬಂದು ಮಾಮೂಲಿ ಒಂದೇ ಕಂಪಲ್ಸರಿಯಾಗಿ ಯೂಸ್ ಮಾಡೋದು, ಅದು ಬಿಟ್ಟರೆ ಇನ್ಯಾವುದೂ ಯೂಸ್ ಮಾಡೋದಿಲ್ಲ ಫ್ರೆಂಡ್ಸ್. ನೀವು ಬೇರೆ ಬೇರೆ ಥರ ಮಂತ್ಲಿ ಮಂತ್ಲಿ ಚೇಂಜ್ ಮಾಡ್ತೀರಾ ಅಂತಂದರೆ ನಿಮ್ಮ ಸ್ಕಿನ್ ಮೇಲೆ ಎಫೆಕ್ಟಿವ್ ಆಗಿ ವರ್ಕ್ ಮಾಡಿ ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಪಿಂಪಲ್ ಬರೋದು, ಮತ್ತು ಸ್ಕಿನ್ನು ತುಂಬ ಡ್ರೈ ಆಗೋದು, ಮತ್ತು ವೈಟ್ ವೈಟಿಗೆ ಪರೆ ಥರ ಬರೋದು, ಅದೆಲ್ಲ ಬೇರೆ ಬೇರೆ ಥರದ್ದೆಲ್ಲ ನಿಮಗೆ ಸ್ಕಿನ್ ಅಲರ್ಜಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀವು ನೋಡ್ಕೊಂಡು ನಿಮ್ಮ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊಳ್ಳಿ. ಆದಷ್ಟು ಮನೇಲೇ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊರಗಡೆನೂ ನಾನು ಯಾವತ್ತೂ ತರಿಸ್ಕೊಂಡಿಲ್ಲ. ನಾನು ಏನಾದ್ರು ಫೇಸ್ ಪ್ಯಾಕ್ ರೆಡಿ ಮಾಡ್ಕೋಬೇಕು ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳೋದು. ನೀವು ಹಾಗೆ ಮಾಡಿ ನೋಡಿ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ ಅಂತ. ನನ್ನ ಕಣ್ಣು ನೈಟ್ ಹೊತ್ತು ಜಾಸ್ತಿ ನಾನು ಮೊಬೈಲ್ ನೋಡ್ತಿರೋದ್ರಿಂದ ಫುಲ್ಲು ಇದಾಗ್ಬಿಟ್ಟಿತ್ತು. ಒಂದು ಮೂರು ದಿನ ಅಷ್ಟೇ ಫ್ರೆಂಡ್ಸ್ ಹಚ್ಚಿರೋದು. ನನ್ನ ಕಣ್ಣು ಮತ್ತು ನನ್ನ ಫೇಸ್ ನೋಡಿ ಎಷ್ಟು ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. One of the best face pack ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಒಂದು ರೂಪಾಯಿ ಖರ್ಚಿರೋದಿಲ್ಲ, ನೀವು ಆರಾಮ್ಸಾಗಿ ಮನೇಲಿ ಮಾಡ್ಕೊಳ್ಬೋದು. ನನಗೆ ಹೇಗಪ್ಪ ಇದು ಐಡಿಯಾ ಬಂತು ಅಂತಂದರೆ, ಡೋರಾಗೆ ಏಯ್ಟ್ ಮಂತ್ ಬೇಬಿ ಇದ್ದಾಗ ಅವಳಿಗೆ ಉಪ್ಪು ಹಾಕ್ತಲೇ ನಾನು ಸ್ವಲ್ಪ ಬೀಟ್ರೋಟು ರೈಸನ್ನು ಹಾಕಿ ಪೇಸ್ಟ್ ಮಾಡಿ ತಿನ್ನಿಸ್ತಾ ಇದ್ದೆ. ರೈಸ್ ಅದು ಜಾಸ್ತಿ ತಿನ್ನಿಸ್ತಾ ಇರಲಿಲ್ಲ. ಹಾಗೆ ಜಾಸ್ತಿ ಮಿಕ್ಕಿತ್ತಲ್ಲ ಅಂತ ಹೇಳಿ ನಾನು ಸ್ವಲ್ಪ ಫೇಸ್ಗೆ ರಬ್ ಮಾಡಿಕೊಂಡೆ ಫ್ರೆಂಡ್ಸ್. ಆ ಕಂಟಿನ್ಯೂಸಾಗಿ ಒಂದು ಟೂ ಡೇಸ್ ರಬ್ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಗ್ಲೋನೆಸ್ ಬಂತು ಅಂತಂದರೆ ನನಗೆ ನಂಬೋದಕ್ಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಗ್ಲೋನೆಸ್ ಬಂತು. ಸ್ಕಿನ್ ಒಂಥರ ನೋಡೋದಕ್ಕೆ ಒಂಥರ ಚೆಂದ ಕಾಣ್ತಾ ಇತ್ತು. ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒನ್ ವೀಕ್ ಹಚ್ಚಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕಾಲೇಜ್ಗೆ ಹೋಗೋರು, ಆಫೀಸ್ಗೆ ಹೋಗೋರಿಗೆ ತುಂಬ ಅಂದರೆ ತುಂಬ one of the best face pack ಅಂತಲೇ ಹೇಳ್ಬೋದು. ಒಂದು ಅರ್ಧ ಬೀಟ್ರೋಟ್ ತೊಗೊಳ್ಳಿ, ಅರ್ಧನೇ ಬೇಡ, ಒಂದು ಕಾಲು ಭಾಗದಷ್ಟು ಬೀಟ್ರೋಟ್ ತೊಗೊಳ್ಳಿ. ಸ್ವಲ್ಪ ರೈಸು, ತಣ್ಣಗಿರೋ ರೈಸ್ ಹಾಕಿ ನೀರನ್ನು ಹಾಕ್ಕೊಳ್ಳಿ. ಅದಕ್ಕೆ ಮೊಸರು ಗಿಸ್ರು ಏನು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಬರೀ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡು ಅಪ್ಲೈ ಮಾಡ್ತಾ ಬನ್ನಿ. ಇದನ್ನು ನೈಟ್ ಹೊತ್ತು ಅಪ್ಲೈ ಮಾಡಿ ನೀವು ಒಂದು ಟೆನ್ ಮಿನಿಟ್ಸು ಇಲ್ಲ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಇದನ್ನು ಇವತ್ತು ನಾನು ನಿಮ್ಮ ಮುಂದೆ ಹೇಳಲೇಬೇಕು ಅಂತ ಇವತ್ತು ಹೇಗಿದ್ರು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ತಿದ್ದೆ ಅಲ್ವಾ, ಗ್ಯಾಪ್ನ ಆಯಿತು, ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ಖಂಡಿತವಾಗಿ ಅಪ್ಲೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಬನ್ನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಕ್ವಶನ್ ಏನಪ್ಪ ಅಂತ ಅಂದರೆ, ಡೋರಾಗೆ ಹಾಲು ಬಿಡಿಸಿದ್ದೀರಾ ಮತ್ತು ಪಾಕೆಟ್ ಹಾಲು ಕೊಡ್ತಾ ಇದ್ದೀರಲ್ವಾ ಅಂತ ಕೇಳ್ತಾ ಇದ್ರಿ. ಅದಕ್ಕೂ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಇವಾಗ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಜಾಸ್ತಿ ಲೆಂತಿ ವಿಡಿಯೋ ಏನಿಲ್ಲ, ಒಂದು ಹನ್ನೊಂದು ನಿಮಿಷದಷ್ಟು ವಿಡಿಯೋ ಮಾಡ್ತೀನಿ. ನನಗೂ ಜಾಸ್ತಿ ಇವತ್ತು ವಿಡಿಯೋ ಮಾಡೋದಕ್ಕಾಗಲ್ಲ. ಸಿಂಪಲ್ ಸಿಂಪಲಾಗೆ ಅಲ್ಲಲ್ಲೇ ಕಟ್ ಮಾಡಿ ಒಂದೊಳ್ಳೆ ವಿಡಿಯೋ ಆಗಿರುತ್ತೆ ಇವತ್ತು. ನನ್ನ ಹಸ್ಬೆಂಡ್ ಬಂದಿದ್ದಾರೆ. ನನ್ನ ಹಸ್ಬೆಂಡ್ ಬಂತು ಅಂದರೆ ನಿಮಗೆ ಗೊತ್ತು ಅಲ್ವಾ, ಆಲ್ಮೋಸ್ಟು ಹಿಂದಿನ ವಿಡಿಯೋಸ್ ಎಲ್ಲ ನೋಡ್ಕೊಂಬಂದಿರೋರಿಗೆ ಗೊತ್ತಿರುತ್ತೆ. ನನ್ನ ಹಸ್ಬೆಂಡ್ ಬಂದರು ಅಂದರೆ ಅವ್ರಿಗೆ ಚಿಕನ್ ಇಡಲೇಬೇಕು. ಅದಕ್ಕೆ ಮೊಟ್ಟೆ ಕೋಳಿ ತರಿಸಿದ್ರು. ಒಂದು ಎರಡು ಕೆ ಜಿಯಷ್ಟು ಮೊಟ್ಟೆ ಕೋಳಿ ತೊಗೊಂಬಂದಿದ್ರು. ಹಾಗಾಗಿ ಸಾಂಬಾರೆಲ್ಲ ಮಾಡ್ತಾಯಿದ್ದೀನಿ. ನಾನು ಮಾಡ್ತಾಯಿಲ್ಲ, ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದಾರೆ ಪಾಪ. ನಾನೇನಿದ್ರು ಮಸಾಲೆ ಎಲ್ಲ ರುಬ್ಬಿಟ್ಕೊಟ್ಟಿದ್ದೆ. ಇವರು ಇವರು ಸಹಿತ ಯೂಟ್ಯೂಬರು ಫ್ರೆಂಡ್ಸ್. ಅಮ್ಮನ ನೋಡೋದಕ್ಕೆ ಅಂತ ಬಂದಿದ್ದಾರೆ. ನಮ್ಮನೆ ಹತ್ರನೇ ಇರೋದು. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಇವ್ರಿಗೂ ಸಹಿತ ಸಪೋರ್ಟ್ ಮಾಡಿ. ಇವ್ರದ್ದು ಒಂದು ಐ ಡಿನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ನನಗೆ ಹೇಗೆ ಸಪೋರ್ಟ್ ಮಾಡ್ತೀರಾ ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಇವರು ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಇವ್ರದ್ದು ಒಂದು ಮುದ್ದಾದ ಗಂಡು ಮಗು ಇದೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಒಳ್ಳೊಳ್ಳೆ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ನಿಮ್ಮ ಮುಂದೆ ವಿಡಿಯೋನ ಅಪ್ಲೋಡ್ ಮಾಡ್ತಾರೆ. ಇವ್ರಿಗೂ ಸಹಿತ ನನಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತೀರಾ ಅವರೆಲ್ಲರೂ ಸಹಿತ ಪ್ರತಿಯೊಬ್ಬರು ಸಹಿತ ಇವರ ಒಂದು ಚಾನಲ್ನ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಪಾಪ ಅಮ್ಮನ ನೋಡೋದಕ್ಕೆ ಬಂದಿದ್ದರು. ಅಮ್ಮಂಗೆ ಜ್ಯೂಸು, ಕುರ್ಕುರೆ, ಮಕ್ಳಿಗೆ ಕುರ್ಕುರೆ, ಅಮ್ಮಂಗೆ ಜ್ಯೂಸು ಏನನ್ನ ತಂದ್ಕೊಟ್ಟು ಹೋದ್ರು. ತುಂಬ thanks video ಮೂಲಕ ಹೇಳ್ತಾ ಇದ್ದೀನಿ. ಅವರೇ ಬೇಡ ಅಂದರು ಹಾಗೆ ತಂದುಕೊಟ್ಟಿದ್ದಾರೆ. ಬನ್ನಿ ಇವಾಗ ಸ್ವಲ್ಪ ಚಿಕನ್ ಸೂಪನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಚಿಕನ್ ಸೂಪ್ ಮಾಡಿದ್ದಾಯಿತು. ನನ್ನ ಹಸ್ಬೆಂಡ್ ಎತ್ಕೊಟ್ರು, ಒಂದು ಪೀಸ್ ತಿನ್ನು ಮತ್ತು ಚಿಕನ್ ಸೂಪ್ ಚೆನ್ನಾಗಿರುತ್ತೆ ತಿನ್ನಮ್ಮ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಚಿಕನ್ ಸೂಪನ್ನು ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಗಂಟಲು ಒಂಥರ ನೋವು ಥರ ಆಗ್ತಾಯಿದೆ. ಬೆಳಗ್ಗೆ ಬೇಗ ಎದ್ದೊಳ್ತೀನಲ್ವ, ಹಾಗಾಗಿ ನನಗೆ ಬೆಳಗ್ಗೆ ಬೇಗ ಎದ್ದೇಳೋದು ಅಂದರೆ ಆಗೋದಿಲ್ಲ. ನಮ್ಮ ಅಮ್ಮಗೆ ಯಾವಾಗ ಹುಷಾರಿಲ್ದಂಗೆ ರೆಸ್ಟ್ ಮಾಡ್ತಾ ಇದ್ದಾರೋ ಆವಾಗಿಂದ almost one month one month ಮೇಲೇ ಆಯಿತು ಬೇಗ ಎದ್ದೇಳೋಕೆ ಹಿಡ್ದು. ನನಗೆ ಮಾರ್ನಿಂಗ್ ಟೈಮು ಆಗೋದಿಲ್ಲ. ಮಾರ್ನಿಂಗ್ ಟೈಮ್ ಬೇಗ ಎದ್ದರೆ ಒಂಥರ ಮೂಡೇ ಸರಿ ಇರೋದಿಲ್ಲ. ಲೇಟಾಗಿದ್ದರೆ ತುಂಬ ಖುಷಿಯಾಗಿರ್ತೀನಿ. ಏಕೆ ಅಂತಂದರೆ ಯೂಟ್ಯೂಬ್ ಮಾಡೋರು ಆಲ್ಮೋಸ್ಟು ನೈಟು ತುಂಬ ಲೇಟಾಗಿ ಮಲಗ್ತಾರೆ, ಒಂದು ಗಂಟೆ ಎರಡು ಗಂಟೆ. ಹಾಗಾಗಿ ನನಗೂ ಬೆಳಗ್ಗೆ ಹೊತ್ತು ಎದ್ದೇಳೋ ಅಭ್ಯಾಸ ಇಲ್ಲ ಫ್ರೆಂಡ್ಸ್. ಪಾಪ ನನ್ನ ಹಸ್ಬೆಂಡು ವಿಡಿಯೋ ಎಲ್ಲ ಶೂಟ್ ಮಾಡ್ತೀನಿ, ಮನೆ ಕೆಲಸ ಎಲ್ಲ ಜಾಸ್ತಿ ಇದೆ ಅಂತ ಅವರೇ ಸಾಂಬಾರೆಲ್ಲ ಮಾಡಿದರು. ತುಂಬ ಖುಷಿ ಆಯಿತು. ಮಸಾಲೆ ಎಲ್ಲ ರುಬ್ಕೊಟ್ಟಿದ್ದಲ್ವ, ಹಾಗಾಗಿ ಅವರು ಸ್ವಲ್ಪ ಕಾಲು ಸೂಪನ್ನು ತು ಸಾರಿ ಚಿಕನ್ ಸೂಪನ್ನು ಕುಡಿತಾ ಇದ್ದಾರೆ. ನಮಗೆ ತಲಕಾಲು ಸೂಪ್ ಕುಡಿಯೋದು ಅಂದರೆ ತುಂಬ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಸೂಪ್ ಕುಡಿಬೇಕು ಆಲ್ಮೋಸ್ಟು. ಅದಕ್ಕೆ ಸ್ವಲ್ಪ ಕಾಳು ಮೆಣಸು, ಚಕ್ಕೆ, ಕೊತ್ತಂಬರಿ ಎಲ್ಲ ಹೆಚ್ಚಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ನೆಕ್ಸ್ಟು ಯಾವಾಗಲಾದ್ರು ವಿಡಿಯೋ ಮಾಡ್ತೀನಿ. ಮತ್ತೇನಪ್ಪ ಅಂತಂದರೆ ನಿಮ್ಮ ಕ್ವಶನ್ ಬಂದು, ಡೋರಾಗೆ ಹಾಲು ಕುಡಿಸ್ತಾ ಇದ್ದೀರಾ ಮತ್ತು ಪಾಕೆಟ್ ಹಾಲು ಕುಡಿಸ್ತಾ ಇದ್ದೀರಾ, ಫೀಡಿಂಗ್ ಮಾಡಿಸೋದನ್ನು ಬಿಡಿಸಿದ್ದೀರಾ, ಎಷ್ಟು ಮಂತಿಗೆ ಫೀಡಿಂಗ್ ಮಾಡಿಸೋದು ಬಿಡಿಸಿದ್ದೀರಾ, ಏನು ಎತ್ತ ಅದನ್ನು ಹೇಳಿ ಅಂತ ಕೇಳ್ತಾ ಇದ್ದೆ ಕೆಲವಷ್ಟು ಜನ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಫಸ್ಟ್ ಆಫ್ ಆಲ್ ನಾನು ಯಶಿಕಾಗೆ ಬಂದು ಹಾಲು ಕುಡಿಸಿದ್ದು ಬಂದು ಅವಳಿಗೆ ಒಂದೂವರೆ ವರ್ಷ ಆದಮೇಲೆ, ಹತ್ತತ್ರ ಇನ್ನೇನು ಎರಡು ವರ್ಷ ಬರ್ತಡೇ ಬರ್ತಾಯಿದೆ ಅನ್ನೋ ಟೈಮಲ್ಲಿ ಎರಡು ವರ್ಷ ಆದರೂ ಅವಳಿಗೆ ಕುಡಿಯೋದನ್ನು ಬಿಟ್ಟಿರಲಿಲ್ಲ ಅವಳು. ಏನೇ ಹೆಚ್ಚಿದ್ರೂ ಒಂಚೂರು ಚೀಪ್ ಬಿಡೋಳು. ಹಾಗಾಗಿ ಸ್ವಲ್ಪ ಅವಳದು ಒಂದೂವರೆ ವರ್ಷ ಒಂದು ಮುಕ್ಕಾಲು ವರ್ಷದವರೆಗೂ ಅವಳು ಕಂಪಲ್ಸರಿಯಾಗಿ ಹಾಲನ್ನು ಕುಡಿತಾಯಿದ್ಲು. ಆಮೇಲೆ ಬಿಟ್ಟಿದ್ದು. ಡೋರಾಗೆ ಹಾಲು ಕುಡಿಸ್ತಾ ಇದ್ದೀನ ಇಲ್ವಾ ಅಂತ ಅಂದರೆ ಡೋರಾಗಿನ್ನೂ ಇವಾಗ ಅವಳಿಗೆ ಒನ್ ಇಯರ್ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನ ಕಳೆದ್ರೆ ಡೋರಾ ಬರ್ತಡೇ ಬಂದೇ ಬಿಡುತ್ತೆ ಫ್ರೆಂಡ್ಸ್. ಆ ಡೋರಾಗೆ ನಾನು ಫೀಡಿಂಗ್ ಮಾಡಿಸ್ತಾ ಇದ್ದೀನಿ. ಫೀಡಿಂಗ್ ಮಾಡಿಸ್ದಲೇ ಹೇಗಿರೋಕ್ಕೆ ಸಾಧ್ಯ ಅಲ್ವಾ ಫ್ರೆಂಡ್ಸ್. ಒಬ್ಬೊಬ್ಬರು ಒಂಥರ ಅಫಿಷಿಯಲ್ಸ್ ಥರ ಆಡ್ತಾರೆ, ಒಬ್ಬೊಬ್ಬರು ಕೆಲವು ಕೆಲವಷ್ಟು ಜನ ಬೆರಳೆಣಿಕೆಯಲ್ಲಿ ಹೇಳ್ತಾ ಇರೋದು, ಮತ್ತು ಅದಕ್ಕೂ ಏನೇನೋ ಬ್ಯಾಡ್ ಕಮೆಂಟ್ ಹಾಕ್ಬಿಡಿ. ಒಂಥರ ಅಫಿಷಿಯಲ್ಸಾಗೆ ಅವರು ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ನೈನ್ ಮಂತ್ ಬೇಬಿ ಇದ್ದಾಗಲೇ ಬಿಡಿಸ್ಬಿಡ್ತಾರೆ. ನಾನು ಇದುವರೆಗೂ ಎಷ್ಟೇ ಕೆಲಸ ಇರಲಿ, ಎಷ್ಟೇ ಸ್ಟ್ರೆಸ್ ಇರಲಿ, ಎಷ್ಟೇ ಆಚೆ ಕಡೆ ಕೆಲಸ ಇರಲಿ, ನಾನು ಯಾವುದೇ ಕಾರಣಕ್ಕೂ ಡೋರಾಗೆ ಹಾಲು ಕುಡಿಸೋದನ್ನು ಬಿಡಿಸಿಲ್ಲ. ಇದುವರೆಗೂ ಅವಳಿಗೆ ಯಾವಾಗ ಯಾವಾಗ ಹಾಲು ಕುಡಿಬೇಕು ಅಂತ ಅನಿಸುತ್ತೋ ಅವಾಗೆಲ್ಲ ನಾನು ಹಾಲು ಕುಡಿಸ್ತೀನಿ. ಅದು ದಯವಿಟ್ಟು ಅದೊಂದು ಮಾಡೋದಕ್ಕೆ ಹೋಗಬೇಡಿ. ಮಕ್ಕಳು ಸಾಯೋವರೆಗೂ ಏನು ಎದೆ ಹಾಲನ್ನು ಕುಡಿಯೋದಕ್ಕೆ ಪ್ರಯತ್ನ ಪಡೋದಿಲ್ಲ. ನಾವು ಸಾಯೋವರೆಗೂ ಫುಡ್ಡನ್ನು ತಿನ್ನಿಸ್ಬೋದು, ಏನೇ ಒಂದು ಬೇರೆ ಫುಡ್ಡೆಲ್ಲ ತಿನ್ನಿಸ್ಬೋದು. ದೊಡ್ಡವರಾದ್ಮೇಲೆ ಎದೆ ಹಾಲು ಕುಡ್ಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ನೀವು ಏನೇ ಅಂದರೂ ಆ ಎದೆ ಹಾಲು ಕುಡ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ ಫ್ರೆಂಡ್ಸ್. ಅದು ದೇವ್ರು ಕೊಟ್ಟ ವರ ಅಂತಲೇ ಹೇಳ್ಬೋದು. ಯಾವ ಟೈಮಲ್ಲಿ ಕುಡಿಸ್ಬೇಕು, ಯಾವಾಗ ಕುಡಿಸ್ಬೇಕೋ ಆವಾಗಲೇ ಚೆನ್ನಾಗಿ ಮಕ್ಕಳಿಗೆ ಫೀಡಿಂಗ್ ಮಾಡಿಸೋದ್ರಿಂದ ಅದು ತುಂಬ ಅಂದರೆ ತುಂಬ ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಅಂದರೆ ಮಕ್ಕಳು ತುಂಬ ಡೆವಲಪ್ಮೆಂಟ್ ಆಗ್ತಾರೆ, ತುಂಬ ನ್ಯೂಟ್ರಿಷನ್ ಸಿಗುತ್ತೆ ಮಕ್ಕಳಲ್ಲಿ. ಎದೆ ಹಾಲಿಂದ ಸಖತ್ತಾಗಿ ನ್ಯೂಟ್ರಿಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಹೆಣ್ಣನ್ನ ದೇವರಿಗೆ ಹೋಲಿಸ್ತಾರೆ. ಅದೇ ಕಾರಣಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಮಗುವಿಗೆ ಒಂದೂವರೆ ವರ್ಷದವರೆಗೂ ಹಾಲು ಕುಡಿಸೋದನ್ನು ಬಿಡಿಸಬೇಡಿ. ನಾನು ಒಂದೂವರೆ ವರ್ಷದವರೆಗೂ ಹಾಲು ಕುಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವಳು ಎಲ್ಲಿವರೆಗೂ ಹಾಲು ಕುಡಿತಾಳೋ, ಆಮೇಲೆ ಒಂದೂವರೆ ವರ್ಷ ಸಾಕು, ಆಮೇಲೆ ಬಿಡಿಸಿದ್ರಾಯ್ತು ಅಂತ ಇನ್ನೂ ಹಾಲು ಕುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಪಾಕೆಟ್ ಹಾಲು ಕುಡಿಸ್ತಾ ಇದ್ದೀರಲ್ವಾ ಅಂತ ಕೇಳ್ತಾ ಇದ್ರಿ. ಪಾಕೆಟ್ ಹಾಲು ಇದುವರೆಗೂ ಒಂದು ಸರಿನೂ ಒಂದು ಇದು ಒಂದು ಸ್ಪೂನು ಸಹಿತ ಕುಡಿಸಿಲ್ಲ ಅವಳಿಗೆ. ನಾನು ರೂಢಿ ಮಾಡಿಲ್ಲ ಫ್ರೆಂಡ್ಸ್. ಆ ಒನ್ ಇಯರ್ ಮೇಲೆ ಆಗಲಿ, ಇನ್ನೂ ಹಾಲು ಕುಡಿತಾ ಇದ್ದಾಳಲ್ವ, one year one and half year ಮೇಲೆ ಆಗಲಿ. ನಮ್ಮಮ್ಮಗೆ ಗೊತ್ತಾಗ್ಬಿಟ್ರೆ ಬೈದು ಬಿಡ್ತಾರೆ ಫ್ರೆಂಡ್ಸ್. ಆ ಎದೆ ಹಾಲೇ ಸಾಕಾಗುತ್ತೆ ಅಲ್ವಮ್ಮ, ಅದು ಇದು ಪಾಕೆಟ್ ಹಾಲು ಕುಡಿಸ್ಬಿಟ್ರೆ ಮಕ್ಕಳು ಹೆವಿ ಕಫ್ ಆಗಿಬಿಡುತ್ತೆ. ನಾನು ಡೋರಾಗ ಅಷ್ಟೇ ನೈನ್ ಮಂತ್ ಬೇಬಿಲಿ ರಾಗಿ ಸರಿಗೆ ಹಾಲನ್ನು ಹಾಕಿ ಚೆನ್ನಾಗಿ ಮಾಡಿ ತಿನ್ನಿಸ್ತಾ ಇದ್ದೆ. ವೆಯ್ಟ್ ಗೇನ್ ಆದ್ಲು, ವೆಯ್ಟ್ ಗೇನ್ ಆಗೋದೇನೆ ವೆಯ್ಟ್ ಗೇನ್ ಆದ್ಲು, ಕಫ ಹೆವಿ ಕಫ, ಅದ್ರ ಸವಾಸನೇ ಬೇಡ ಅಂತ ಅನ್ನಿಸ್ಬಿಡ್ತು. ಹಾಗಾಗಿ ದಯವಿಟ್ಟು ಮಕ್ಕಳಿಗೆ ಸ್ವಲ್ಪ ನೀವು ಆದಷ್ಟು ಫೀಡಿಂಗ್ ಮಾಡಿಸೋದೇ ಒಳ್ಳೆಯದು. ಪಾಕೆಟ್ ಹಾಲು ಕುಡ್ಸೋದನ್ನು ಕಡಿಮೆ ಮಾಡಿ. ಸ್ವಲ್ಪ ದೊಡ್ಡವರಾದ್ಮೇಲೆ ಯಾವಾಗ ಬೇಕಾದ್ರೂ ಹಾಲನ್ನು ಕು ಪಾಕೆಟ್ ಹಾಲು ಕುಡಿಸ್ಬೋದು, ಎದೆ ಹಾಲು ಕುಡ್ಸೋದಕ್ಕಾಗೋದಿಲ್ಲ ಅಲ್ವಾ. ಇನ್ನು ನಾನು ಡೋರಾಗೆ ಎದೆ ಹಾಲು ಕುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ಫೀಡಿಂಗ್ ಮಾಡಿಸ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಬಿಡಿಸಿಲ್ಲ. ಬಿಡಿಸಿದಾಗ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಇನ್ನು ತುಂಬ ದಿನಗಳಿದೆ. ಓಕೆ ಬನ್ನಿ, ಇವತ್ತಿನ ಊಟಕ್ಕೆ ಸ್ವಲ್ಪ ನಾನು ಚಪಾತಿ ಮತ್ತು ಚಿಕನ್ ಸಾಂಬಾರು ಮಾಡಿದ್ವಿ. ಮೊಟ್ಟೆ ಕೋಳಿ ಸಾಂಬಾರು ಚಪಾತಿ ಎಷ್ಟು ಕಾಂಬಿನೇಷನ್ ಚೆನ್ನಾಗಿತ್ತು ಅಂತಂದರೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಚಪಾತಿ ಅಂದರೆ ತುಂಬ ಇಷ್ಟ. ಅವ್ರಿಗೆ ಏನು ಇಷ್ಟನೋ ಅದು ಮಾಡ್ಕೊಡೋದು ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಅದೇನೋ ಗೊತ್ತಿಲ್ಲ, ಅವ್ರು ಏನು ಇಷ್ಟಪಡ್ತಾರೋ ಅದನ್ನು ಕಷ್ಟ ಆಗಲಿ ಏನಾರಾಗಲಿ ಮಾಡ್ತೀನಿ. ಹಾಗೆ ನನ್ನ ಹಸ್ಬೆಂಡು ಅಷ್ಟೇ, ನನಗೇನು ಇಷ್ಟ ಆಗುತ್ತೋ ಅದನ್ನು ತಂದು ಕೊಡಲೇಬೇಕು. ಅದೆಷ್ಟಾದ್ರು ಖರ್ಚಾಗಲಿ ಏನಾರು ಆಗಲಿ ತಂದು ಕೊಟ್ಟೇ ಕೊಡ್ತಾರೆ. ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ. ಇಲ್ಲ ಅಂತ ಒಂದಿನನೂ ಹೇಳಿಲ್ಲ. ನಾನು ಜಾಸ್ತಿ ಕೇಳೋದಕ್ಕೆ ಹೋಗೋದಿಲ್ಲ. ದುಡ್ಡಿರೋ ಟೈಮಲ್ಲಿ ಅದು ತಂದ್ಕೊಡು ಇದು ತಂದ್ಕೊಡು ಅಂತ ಕೇಳ್ತೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಇತ್ತೀಚೆಗೆ ಜಾಸ್ತಿ ಔಟ್ಸೈಡು ಸಹಿತ ತಿನ್ನೋದು ಮರ್ತ್ಕೊಂಡಿದ್ದೀವಿ. ಇವಾಗ ಫುಲ್ಲು ಟೆನ್ಷನ್ ಅಲ್ವಾ, ಅದು ಇದು ಅಂದ್ಕೊಂಡು. ಹಾಗಾಗಿ ಡೋರಾಗೆ ಊಟ ಮಾಡಿಸ್ತಾ ಇದ್ದೀನಿ ನೋಡಿ. ನೈಟ್ ಹೊತ್ತು ರಾಗಿ ಸರಿನೇ ಕಂಪಲ್ಸರಿಯಾಗಿ ತಿನ್ನಿಸೋದು. ರಾಗಿ ಸರಿಗೆ ಹಾಲು ಹಾಕ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ವಿ. ರಾಗಿ ಸರಿಗೆ ಏನೂ ಹಾಕೋದಿಲ್ಲ, ಹಾಲು ಏನೂ ಹಾಕೋದಿಲ್ಲ. ಬನ್ನಿ ಇವಾಗ ಅವಳು ಊಟ ಮಾಡಿದ್ದಾಯಿತು. ಡೋರಾ ಚೆನ್ನಾಗಿ ಊಟ ಮಾಡಿಬಿಡ್ತಾಳೆ. ವಿಡಿಯೋದಲ್ಲೆಲ್ಲ ತೋರಿಸ್ಬೇಡಿ ಅಂತ ಹೇಳ್ತಾ ಇದ್ವಿ. ಏನು ಮಾಡೋದಕ್ಕಾಗೋದಿಲ್ಲ, ಕೆಲವಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಂದರೆ ನಾನು ತೋರಿಸ್ಲೇಬೇಕಾಗುತ್ತೆ. ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡು ಇದೇ ರೀತಿಯಾಗಿ ನಾನು ಊಟ ಮಾಡಿಸೋದು ಫ್ರೆಂಡ್ಸ್. ಅವಳ ಪಾಡಿಗೆ ಅವಳು ಆಟ ಆಡ್ಕೋತಾಳೆ, ನಾನು ತಿನ್ನಿಸ್ತೀನಿ, ಎತ್ಕೊಂಡು ಓಡಾಡ್ಸೋದು. ಅದು ತಿನ್ನಿಸಿ ಮಕ್ಕಳು ಕೂತ್ಕೊಂಡು ತಿಂತಾ ಇಲ್ಲ ಅಂತ ಅಂದರೆ, ಹಠ ಮಾಡ್ತಾ ಇದ್ದಾರೆ ಅಂದರೆ ನೀವು ಔಟ್ಸೈಡ್ ಕರ್ಕೊಂಡೋಗಿ ಎತ್ಕೊಂಡು ಆರಾಮ್ಸಾಗಿ ತಿನ್ನಿಸ್ಬೋದು. ಒಬ್ಬೊಬ್ಬರು ಇವಾಗಲಿಂದಲೇ ಮೊಬೈಲ್ ಕೊಟ್ಟು ರೂಢಿ ಮಾಡ್ತಾ ಇರ್ತಾರೆ, ರಾಗಿ ಸರಿ ಬೇಗ ತಿನ್ನಲಿ, ಚೆನ್ನಾಗಿ ತಿನ್ನಲಿ, ಹೊಟ್ಟೆ ತುಂಬಿದರೆ ಸಾಕು ಮಗುದು ಅಂತ. ದಯವಿಟ್ಟು ಅದೊಂದು ಕೆಟ್ಟ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಆರಾಮ್ಸೆಗೆ ಒಳ್ಳೆ ನೇಚರ್ ನೋಡ್ಕೊಂಡು ನಿಧಾನಕ್ಕೆ ತಿನ್ನಿಸಿ. ಇಲ್ಲ ಅಂತಂದರೆ ನೀವು ಕೂರಿಸ್ಕೊಂಡೆ ನಾನು ಯಾವ ರೀತಿಯಾಗಿ ಡೋರಾಗೆ ತಿನ್ನಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿಯಾಗಿ ತಿನ್ನಿಸ್ಬೋದು. ಕೈಗೊಂದು ಆಟ ಸಾಮಾನು ಕೊಟ್ಟರೆ ಪಾಪ ಮುದ್ದು ಮರಿ ಅದ್ರ ಪಾಡಿಗೆ ಅದು ಆಟ ಆಡುತ್ತೆ, ನನ್ನ ಪಾಡಿಗೆ ನಾನು ಊಟ ಮಾಡಿಸ್ಬೋದು. ಹೊಟ್ಟೆ ಹಸಿತು ಅಂದರೆ ಚೆನ್ನಾಗಿ ತಿಂತಾಳೆ, ಹೊಟ್ಟೆ ತುಂಬಿದೆ ಅಂತಂದರೆ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತಿನ್ನಿಸ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೇ. ಹಾಂ ಬನ್ನಿ ಊಟ ಬಂದು ನೈಟ್ಗೆ ನೈಟು ಡಿನ್ನರ್ಗೆ ಬಂದು ಸ್ವಲ್ಪ ಮೊಟ್ಟೆ ಕೋಳಿ ಸಾಂಬಾರು ಮತ್ತು ಒಂದೆರಡು ಚಪಾತಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ರೈಸ್ ತಿಂದರೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಇವತ್ತು ನಂದು ನೈಟಿಂದು ಊಟ ಬಂದು ಈ ರೀತಿಯಾಗಿತ್ತು. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಾನು ಇವತ್ತು ವಿಡಿಯೋದಲ್ಲಿ ಬಂದಿದ್ರಲ್ವ ಕಾವ್ಯ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಯಾವಾಗಲೂ ನನಗೆ ಹೇಗೆ ಸಪೋರ್ಟ್ ಮಾಡ್ತೀರಾ, ಅವರು ಇವಾಗ ಹೊಸದಾಗಿ ಚಾನಲನ್ನು ಸ್ಟಾರ್ಟ್ ಮಾಡಿದ್ದಾರೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ಹೋಗಿ ಚೆಕ್ಔಟ್ ಮಾಡಿ. ಡೋರಾ ನೋಡಿ ನಡ್ಕೊಂಡು ಬರ್ತಾ ಇದ್ದಾಳೆ, ನನ್ನ ತಮ್ಮ ಹಿಡ್ಕೊಂಡು ಬರ್ತಾ ಇದ್ದಾನೆ, ಅವಳು ಹಾಗೆ ನಡ್ಕೊಂಡು ಬರ್ತಾ ಇದ್ದಾಳೆ ಡೋರಾ. ಪುಟಾಣಿ ಗೊಂಬೆ ಮಾಡಿ ಫ್ರೆಂಡ್ಸ್, ಇತ್ತೀಚೆಗೆ ಏನೇನೋ ಮಾತಾಡಿಬಿಡುತ್ತೆ. ಅದೆಲ್ಲ ನೋಡಿ ಇವತ್ತು ಇವತ್ತಂತೂ ಅವ್ರ ಅಪ್ಪನ ಬಿಟ್ಟೇ ಇಲ್ಲ, ಅಪ್ಪನ ಮುದ್ದಿನ ಮಗಳು ಅಂತಲೇ ಹೇಳ್ಬೋದು. ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ. Lots of love you.